ಸ್ವಾಮಿಗಳಿದ್ದಾರೆ.
ಅವರ ಒಪ್ಕೊಂಡಾರ್ರಿ, ಎರಡು ಎಲೆಕ್ಷನ್ ಮಾಡ್ಯಾರ ಅಜ್ಜ ಅವ್ರು.
ಈಗಿರಲಿಲ್ಲ, ಅದೇ ಈಗ ಈಗ ನಾನು ಒಂದು ಮಾತು ಹೇಳ್ತೀನಿ, ನಮ್ಮದು ಅವ್ರನ್ನ ಬಿಟ್ಟು ನಮ್ಮ ಕಡೆಗೆ ಗೆದ್ಕೋಬೇಕಂತ ನಾ ಯಾವತ್ತೂ ಮಾಡೋದಿಲ್ಲ. ಅವ್ರವ್ರ ವ್ಯಕ್ತಿತ್ವ, ಅವ್ರವ್ರ ಮನೆ ಮೇಲೆ ನಡ್ಕೊತಾರೆ. ನನಗೆ ಕೊಡಿಸ್ರಿ ಅಂತ ಕೇಳಕ್ಕೆ ಬಂದೀನಿ. ಇದನ್ನ ಬಿಟ್ಟರೆ ಮತ್ತೆ ಏನೂ ಇದಿಲ್ಲ. ಈಗ ನನಗೆ ವಿಶ್ವಾಸ ಐತಿ, ನನಗೆ ಆಶೀರ್ವಾದ ಮಾಡ್ತಾರೆ ಅಂತ ತಿಳ್ಕೊಂಡು ಇದ್ರ ಬಿಟ್ಟರೆ ಹೆಚ್ಚಿಗೆ ಏನೂ ಇಲ್ಲ.
ಅಲ್ಲ, ಅವ್ರು ನಿರ್ಧಾರ ತಿಳಿಸ್ತೀನಿ ಅಂತಂದ್ರೆ ನಾನು ನಿರ್ಧಾರ ತಿಳಿಸವಲ್ರಿ ರೀ ಅದಕ್ಕೆ.
ಅದ ಹೇಳಿದ್ದಲ್ಲ ಮೊನ್ನೆ, ಅವ್ರು ನಿರ್ಧಾರ ಹೆಂಗೆ ತಿಳಿಸ್ತಾರೆ ಈ ಸದ್ಯಕ್ಕೆ ಅವರು ತಾವು ಎಲ್ಲ ವಿಚಾರ ಮಾಡ್ಬೇಕಲ್ಲ, ಎಲ್ಲ ಕರೆದು ಅದು ಇದು.
ಸರ್, ಎಲೆಕ್ಷನ್ ಹೆಂಗೆ ನಡೆದ ಸರ್?
ಎಲ್ಲ ಚೆನ್ನಾಗಿ ನಡೆದಿದೆ. ನಾನು ಮೊದಲನೇ ಸರಿ ಬಂದೆ, ನನಗೆ ಮ್ಯಾಗ್ಲರ್ನು ಒಂದು ಆದೇಶ ಇತ್ತು, ನೀವು ಎಲ್ಲರನ್ನೂ ಭೇಟಿ ಆಗ್ಬೇಕಂತೇಳಿ. ಅದಾಗ navali hiremath ಭೇಟಿ ಆಗಂತಿದ್ರು, ಅದಕ್ಕೆ ಸರಿ ಭೇಟಿಯಾಗಿ ಮಾತಾಡ್ಕೊಂಡು
ಸರ್, ಬಾದಾಮಿ ಒಳಗೆ ಡಿಸ್ಪ್ಯೂಟ್ ಇತ್ತು ಸರ್, ಅದೆಲ್ಲ ಸಾಲ್ವ್ ಆತು ಸರ್.
ಅದು ಸರಿ ಮಾಡಿ ಇವತ್ತೆಲ್ಲ ಮಾಡಿ ಅವರು ನಾವೆಲ್ಲ ಕೂಡ್ಕೊಂಡು ಮಾಡ್ಕೊಂಡು.
ಎಲೆಕ್ಷನ್ ಸರ್, ಹೋದ ಸಲ ಏನೋ 1 ಲಕ್ಷ ಮತಗಳು, 1,50,000 ಮತ ತೊಗೊಂಡಿದ್ರು ಸರ್. ಈ ವರ್ಷ ಮಾರ್ಜಿನ್ ಹೆಂಗದ ಸರ್?
ಹೋದ ಸರಿಕಿನ್ನ ಹೆಚ್ಚಿಗೆ ತಗೋತೀವಿ, 2 ಲಕ್ಷಕ್ಕಿಂತ ಹೆಚ್ಚಿಗೆ ತಗೋತೀವಿ.
ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅದ ಸರ್, 5 ಮಂದಿ ಶಾಸಕರು.
ಇರಲಿ, ಯಾವಾಗಾದ್ರೂ ಇದ್ದೇ, ಅವಾಗ ಇದ್ದಾಗ ಕಾಂಗ್ರೆಸ್ ಸರ್ಕಾರ ಇದ್ದಾಗೂ ನಾವು ಗೆದ್ದೀವಿ, ಹೆಚ್ಚಿಗೆ ಮತ ತಗೊಂಡು.
JDS ನಾಯಕರ ಜೊತೆ ಏನಾರ ಮಾತಾಡಿರಿ ಸರ್?
JDS
JDS ಜೊತೆ ಹೊಂದಾಣಿಕೆ ಐತೆ ಸರ್. ಈಗ ಜಿಲ್ಲಾ JDS ನಾಯಕರ ಜೊತೆ ಏನಾರ ಮಾತುಕತೆ ಎಲ್ಲ ಹೊಂದಾಣಿಕೆ?
ಹೌದು, JDS ನಾಯಕರ ಮತ್ತೆ ಮಾತುಕತೆನೂ ಆಗಿದಾವು ಎಲ್ಲನೂ. ಒಂದು ಸರಿ ಪ್ರೆಸ್ ಮೀಟು ಮಾಡಿದ್ದೀವಿ, ಜಿಲ್ಲಾ ಮಟ್ಟದಾಗೂ ಅವ್ರ ಜೊತೆ ಮೀಟಿಂಗ್ ಮಾಡಿದ್ದೀವಿ. ನಿನ್ನೆ ಬಾದಾಮಿನೆಲ್ಲ ನಾವು ಕ್ಷೇತ್ರದಾಗೆಲ್ಲ ಜಾಸ್ತಿ ಮಾವಿನ ಮರದವ್ರು ತೊಗೊಂಡಿದ್ರು. ನಿನ್ನೆ ಅವರು ನಾವು ಕೂಡಿ ಜಂಟಿ ಒಂದು ಬಹಿರಂಗ ಸಭೆನ ಮಾಡಿದ್ದೀವಿ. ನಮಗೆಲ್ಲ ಇದೈತಿ. ಮತ್ತು ಜನರು ಈಗ ಮತ್ತೊಮ್ಮೆ ಮೋದಿಯವರು ಪ್ರಧಾನಮಂತ್ರಿ ಮಾಡ್ಬೇಕಂತ ಈಗಾಗಲೇ ಡಿಸಿಷನ್ ತೊಗೊಂಡ್ರ ಅಂತ ನನಗೆ ಅನಿಸ್ತೈತೆ ನಾವೆಲ್ಲೆಲ್ಲಿ ಹೋದಲ್ಲಿ. ಮತ್ತು ಅದ್ರ ಸಲುವಾಗಿ ಮತ್ತು ನಾವು ಎಲ್ಲರೂ ಕೂಡ ಸ್ಪಂದನೆ ಮಾಡಿ ಜನರಿಗೆ ಗೌರವ ಕೊಟ್ಟು ನಡ್ಕೊಂಡು ಬಂದೇನೆ. ನನಗೆ ಈ ಸಲ ಆಶೀರ್ವಾದ ಮಾಡ್ತಾರಂತೇಳಿ ನಮ್ಗೆ ಭರವಸೆ ಇದೆ.
ಸರ್, ನೀವು ಏನೋ ನಿಮ್ಮ ಕಾರ್ಯಗಳು 20 ವರ್ಷ ಏನೇನು ಮಾಡ್ರಿ ಅನ್ನೋದು ಪಟ್ಟಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರು ಸರ್.
ಈಗ ಮಾಡಿ ನನ್ನ ಹತ್ರ ಇದೆ, ಬೇಕಾದ್ರೆ ನಿಮ್ಗೆ ಕೊಡಿಸ್ತೀನಿ ನೋಡಿ, ನೀವು ಇಲ್ಲೇ ಇದೆ.
ವಿರೋಧ ಪಕ್ಷದವ್ರು ಪದೇ ಪದೇ ಅದನ್ನೇ ಆರೋಪ ಮಾಡ್ತಾರೆ ಸರ್.
ಅದನ್ನೇ ನಾನು ಇವತ್ತು ಅವ್ರಿಗೆ ಹೇಳಿದ್ದೀನಿ. ಇವತ್ತು ನಾನು ಒಬ್ಬರನ್ನ ಯಾರು ನೀವು ಮೇಧಾವಿ ಇದ್ದೀರಿ, ಭಾಳ ಇದು ಇದ್ದೀರಿ, ನನ್ನ ಹತ್ರ ಬರ್ರಿ, ನಾನು ಕೂಡ ಚರ್ಚೆ ಮಾಡಂತ ಹೇಳಿದ್ದೀನಿ.
ಸರ್, ಹುನಗುಂದ ಮತಕ್ಷೇತ್ರದಲ್ಲಿ ಸ್ಥಳೀಯ ಮಾಜಿ ಶಾಸಕರನ್ನು ಬಿಟ್ಟು ಇವತ್ತು ಪಕ್ಷೇತರ ಅಭ್ಯರ್ಥಿಯನ್ನು ಭೇಟಿಯಾಗಿ ಮಾಡಕ್ಕೆ ಬಂದಿದ್ದೀರಿ.
ಇಲ್ಲ, ಅವ್ರು ಬಿಟ್ಟಿಲ್ಲ, ಅವ್ರ ಜೊತೆನೇ ಇದೀನಿ, ಅವ್ರ ಕೂಡನೇ ಇದೀನಿ. ನಮ್ಮ ಪಕ್ಷದಲ್ಲ ನನ್ನ ಈಗ ಅವ್ರಿಗೆ ಬಂದ ಭಾಳ ನಾವು ಚುನಾವಣೆಗೆ ಹೋಗುವವರು, ನಾವು ಗೆಲ್ಲಬೇಕಾಗೈತಿ. ಅವ್ರಿಗೆ ನನ್ನ ಮತ ಕೇಳಕ್ಕೆ ಬಂದೀನಿ ಅಷ್ಟೇ.